Saligrama ಪಟ್ಟಣದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಳ್ಳಿ ರಥದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಭಾವಚಿತ್ರವನ್ನು ಮೆರವಣಿಗೆ ನಡೆಸುವ ಮೂಲಕ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಇನ್ನು ಶಾಸಕ ಡಿ ರವಿಶಂಕರ್ ಅವರು ಈ ಬೆಳ್ಳಿ ರಥಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಪೂರ್ಣಿಮಾ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಜನತೆಗೆ ರವಿಶಂಕರ್ ಮಾಡುವ ನಮಸ್ಕಾರಗಳು. ಮೊಟ್ಟ ಮೊದಲಾಗಿ ಇವತ್ತು ನಾವು ಬಹಳಷ್ಟು ರೀತಿಯಲ್ಲಿ ಅರ್ಥಪೂರ್ಣವಾದಂತಹ ಒಂದು ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲಾಗಿ ಎಲ್ಲರಿಗೂ ಕೂಡ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜರವರು ಸಾಕಷ್ಟು ವಿಚಾರಗಳನ್ನ ನಮ್ಮ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಇವತ್ತು ನಾವು ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಮಟ್ಟದ ಹೆಸರಾಗಿ ಬೆಳೆದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು. ಬೆಂಗಳೂರಿನ ನಿರ್ಮಾಣಕರ್ತರು ಇವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರು. ಇವತ್ತು ಅವರು ನಮ್ಮ ನಗರವನ್ನ ಬಹಳಷ್ಟು ರೀತಿಯಲ್ಲಿ ಮುಂದಾಲೋಚನೆಯನ್ನು ಇಟ್ಕೊಂಡು, ದೂರದೃಷ್ಟಿಯನ್ನು ಇಟ್ಕೊಂಡು ಬೆಂಗಳೂರು ನಗರವನ್ನ ಕಟ್ಟಿದ್ರು. ಇವತ್ತು ಹೇಳಿದ್ರು, ಎಲ್ಲ ವರ್ಗದವ್ರಿಗೂ ಕೂಡ ಒಂದೊಂದು ಪೇಟೆಯನ್ನ ಮಾಡಿ ಒಂದು ಸಮಾಜದ ಒಳಿತಿಗಾಗಿ ಮತ್ತು ಜನರ ಅಭಿವೃದ್ಧಿಗಾಗಿ ಆ ಒಂದು ನಗರವನ್ನ ಸ್ಥಾಪನೆಯನ್ನ ಮಾಡಿದ್ರು. ಇವತ್ತು ಇಡೀ ವಿಶ್ವಕ್ಕೆ ಬೆಂಗಳೂರು ಸಿಲಿಕಾನ್ ಸಿಟಿಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಇರ್ಬೋದು. ಸಾಕಷ್ಟು ಯುವಕರಿಗೆ ಇವತ್ತು ನಿರುದ್ಯೋಗವನ್ನ ಹೋಗಲಾಡಿಸಿ ಕೆಲಸವನ್ನ ಕೊಡ್ತಾ ಇರ್ತಕ್ಕಂಥ ರಾಜಧಾನಿಯಾಗಿರ್ಬೋದು. ಜೊತೆಗೆ ವಿಶ್ವದ ವನ್ನ ಮೂಡಿಸಿರ್ತಕ್ಕಂಥದ್ದು ಇವತ್ತು ಬೆಂಗಳೂರು. ಆ ಬೆಂಗಳೂರನ್ನ ಮೂಲ ಸ್ಥಾಪಕರು ಕೆಂಪೇಗೌಡರು. ಎಲ್ಲ ರೀತಿಯ ದೂರದೃಷ್ಟಿಯನ್ನು ಇಟ್ಕೊಂಡು ವ್ಯಾವಹಾರಿಕವಾಗಿ.